ಟಾಪ್ 10 ಪ್ರಜಾವಾಣಿ ಶುಭಾಷಿತಗಳು. ಮನೆಯ ಜನ ನಿಮ್ಮ ಕಡೆ ಬೆರಳು ತೋರಿಸುವಂತಾದರೆ ಹೊರಗಿನ ಜನ ಕಾಲು ತೋರಿಸುವಂತೆ ಆಗುತ್ತದೆ. ಇದನ್ನು ಬರೆದವರು ಚಾಣಕ್ಯ. ಬದುಕುವ ಆಸೆ ಇದ್ದರೆ ನಿನ್ನ ಶತ್ರುಗಳ ಕಣ್ಣೆದುರಲ್ಲೇ ಬದುಕು. ಅವರು ನಿನ್ನ ಎದುರು ಸುಳಿದಾಗಲೆಲ್ಲ ನಿನ್ನಲ್ಲಿ ಬದುಕುವ ಛಲ ಹೆಚ್ಚುತ್ತದೆ. ಸ್ವಾಮಿ ವಿವೇಕಾನಂದರವರು ಹೇಳಿರುವಂಥದ್ದು. ಬಾಳುವಷ್ಟು ಕಾಲವು ಕಲಿಯುತ್ತಲೇ ಇರಬೇಕು. ಇದನ್ನು ಬರೆದವರು ತೀನಂ ಶ್ರೀ. ಮುಕ್ತವಾದ ಮನಸ್ಸಿಲ್ಲದ ವ್ಯಕ್ತಿ ಬದುಕಿದ್ದರೂ ಸತ್ತಂತೆ. ಮುಕ್ತವಾದ ಮನಸ್ಸು ವ್ಯಕ್ತಿಯೊಬ್ಬನ ಅಸ್ತಿತ್ವದ ಪ್ರತೀಕ. Doctor BR Ambedkar. ಹಣವು ಮನುಷ್ಯರನ್ನು ಬದಲಾಯಿಸುವುದಿಲ್ಲ, ಅದು ಅವರ ಮುಖವಾಡವನ್ನು ಬಯಲಿಗೆಳೆಯುತ್ತದೆ. ವ್ಯಕ್ತಿಯು ಸ್ವಭಾವತಃ ಸ್ವಾರ್ಥಿ, ದುರಹಂಕಾರಿ ಅಥವಾ ದುರಾಸೆಯುಳ್ಳವನಾಗಿದ್ದರೆ ಹಣ ಅವನನ್ನು ಹೊರಗೆಳೆಯುತ್ತದೆ ಅಷ್ಟೇ. Henry Ford. ತನ್ನ ಕರ್ತವ್ಯವನ್ನು ಸರಿಯಾಗಿ ಮಾಡುತ್ತಿರುವವನಿಗೆ ಜಗತ್ತು ಎಂದೂ ಬೇಸರದಾಗಿ ಕಾಣುವುದಿಲ್ಲ. ಮಹಾತ್ಮ ಗಾಂಧಿ. ಎಂತಹ ಕಟು ಪ್ರಸಂಗ ಬಂದರೂ ಎದೆಗುಂದಬಾರದು, ಇದೇ ಸುಖಿಯಾಗಿ ಇರುವುದರ ರಹಸ್ಯ. Da Ra ಬೇಂದ್ರೆಯವರು ಇದನ್ನು ಬರೆದಿರುತ್ತಾರೆ. ಶಿಕ್ಷಣದ ಬೇರು ಕಹಿ, ಆದರೆ ಅದರ ಫಲವು ಮಾತ್ರ ಸಿಹಿ. ಇದನ್ನು ಬರೆದವರು ಆಲ್ಬರ್ಟ್ ಐನ್ಸ್ಟೈನ್. ನಾವು ಯಾವ ರೀತಿ ಬದುಕುವುದಿಲ್ಲವೋ ಆ ರೀತಿ ಬೇರೆಯವರು ಬದುಕಲಿ ಎಂದು ಹೇಳುವ ಅಧಿಕಾರ ನಮಗ್ಯಾರಿಗೂ ಇಲ್ಲ. ಇದನ್ನು ಬರೆದವರು KP Poornachandra ತೇಜಸ್ವಿಯವರು. ಯಶಸ್ಸು ಪಡೆಯಲು ತಾಳ್ಮೆ ಅತ್ಯಗತ್ಯ. ಇದನ್ನು ಬರೆದವರು ಮೈಕ್ರೋಸಾಫ್ಟ್ ಸಂಸ್ಥಾಪಕರಾದ ಬಿಲ್ ಗೇಟ್ಸ್. ಧನ್ಯವಾದಗಳು.